Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕಾರ್ತಿಕ ಅಮಾವಾಸ್ಯೆ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ. ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳುವಂಥ ವಿಧಾನಗಳು ನಮಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ. ಆದರೆ ಕೆಲವೊಂದು ಸಾರಿ ನಾವು ನಮ್ಮ ಸಮಸ್ಯೆಗಳಿಂದ ಜಾಸ್ತಿನೇ ಆ ನೋವು ಪಟ್ಟಿರೋದ್ರಿಂದ ನಮಗೆ ಆ ತಿಥಿ ವಾರಗಳು ಅನ್ನೋದು ಮರ್ತೋಗಿರುತ್ತೆ. ಆಗ ನಾವು ಆ ಸಮಸ್ಯೆಗಳಲ್ಲೇ ಒದ್ದಾಡ್ಕೊಂಡಿರ್ತೀವಿ. ಈ ತಿಥಿ ವಾರಗಳು ಅಂತ ಏನು ಕೇಳ್ತಾ ಇದ್ದೀನಿ ಅಂದರೆ, ನಮ್ಮ ಜೀವನದ ದಿಕ್ಕನ್ನು ಬದಲಿಸುವಂಥ ಹಾಗೂ ಎಷ್ಟೇ ಕಠಿಣ ಪರಿಸ್ಥಿತಿಗಳಿದ್ದರೂ ಸುಮಾರು ನಾವು ಅಂದ್ಕೊಳ್ತೀವಿ, ನಾವು ಕೆಳಗಡೆ ಬಿದ್ದೋಗಿದ್ದೀವಿ, ಮೇಲೆತ್ತೋದಕ್ಕೆ ಯಾರೂ ಸಹಾಯಕ್ಕಿಲ್ಲ ಅಂತ. ಆದರೆ ಎಲ್ಲರೂ ಕೈ ಬಿಟ್ಟಾಗ ಭಗವಂತನು, ನಾವು ಇಷ್ಟಪಡುವಂಥ ದೇವರು, ನಾವು ನಂಬಿದಂಥ ದೇವರು ನಮ್ಮನ್ನು ಕೈ ಎತ್ತುತ್ತಾನೆ ಸ್ನೇಹಿತರೆ. ಆ ಸಮಯದಲ್ಲೇ ಎಲ್ಲರೂ ಕೈ ಬಿಟ್ಟರೂ ಕೂಡ ಭಗವಂತನು ಕೈ ಬಿಡೋದಿಲ್ಲ. ಅದಕ್ಕೆ ಪರೀಕ್ಷೆಗಳು ಅನ್ನೋದು ನಮಗೆ ನಡಿಬೇಕು, ನಡೀತಾ ಇರುತ್ತೆ. ಅದನ್ನು ನಾವು ಕೆಟ್ಟ ಸಮಯನೋ ಒಳ್ಳೆ ಸಮಯನೋ ಏನೋ ಒಂದು ಹೇಳ್ತಾ ಇರ್ತೀವಿ. ಆದರೆ ಈ ರೀತಿಯ ಅಮಾವಾಸ್ಯೆ ಹುಣ್ಣಿಮೆ ದಿನಗಳು ಬರ್ತಾನೆ ಇರುತ್ತೆ. ಯಾಕೆ ಅಂದರೆ ಸಮಸ್ಯೆಗಳು ಮನುಷ್ಯನಿಗೆ ಸದಾಕಾಲ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಯಾವುದೋ ಒಂದು ಪರೀಕ್ಷೆಯನ್ನು ಎದುರಿಸ್ತಾನೆ ಇರ್ತೀವಿ. ತುಂಬ ಜನಕ್ಕೆ ಪ್ರತಿನಿತ್ಯ ಏನೋ ಒಂದಪ್ಪ, ಯಾವಾಗಲೂ ನಮಗೆ ಇದರಿಂದ ಹೊರಗೆ ಬರೋದಕ್ಕೆ ಆಗ್ತಾಯಿಲ್ಲ ಅಂತ ಹೇಳುವಂಥವರು ಮುಖ್ಯವಾಗಿ ಆ ದಿನ ಅಮಾವಾಸ್ಯೆಯ ದಿನ ಸಾಧ್ಯ ಆದರೆ ಬೆಳಗ್ಗೆ 6 ಗಂಟೆಯ ಒಳಗಡೆನೆ ತಣ್ಣೀರಿನ ಸ್ನಾನ ಮಾಡಿದ್ರೆ ಅದು ಕಾರ್ತಿಕ ಸ್ನಾನ ಸ್ನೇಹಿತರೆ. ಬಾವಿ, ಕೆರೆ, ನದಿ ಈ ರೀತಿ ಎಲ್ರಿಗೂ ಕೂಡ ಸಿಗೋದಿಲ್ಲ. ನಿಮಗೇನಾದರೂ ಅನುಕೂಲ ವ್ಯವಸ್ಥೆ ಇದೆ ಅನ್ನೋದಾದರೆ ತಪ್ಪದೇ ಮಾಡಿಕೊಳ್ಳಿ. ನಮ್ಮ ಪಾಪ ದೋಷಗಳು ನಾವು ಅದರಿಂದ ಹೊರಗೆ ಬರ್ತೀವಿ. ದೇಹ ಕೂಡ ಗಟ್ಟಿಯಾಗಿರುತ್ತೆ, ಮನಸ್ಸು ತುಂಬಾ ಚೆನ್ನಾಗಿರುತ್ತೆ. ಚಂಚಲತೆಯಿಂದ ಕೂಡಿದರೆ ಮನಸ್ಸನ್ನು ಸ್ಥಿಮಿತಗೊಳಿಸುತ್ತೆ. ಅಂದರೆ ನಾವು ಬ್ಯಾಲೆನ್ಸ್ಡಾಗಿ ಯೋಚನೆ ಮಾಡೋದು, ಮಾತಾಡೋದು ತುಂಬ ಚೆನ್ನಾಗಿರುತ್ತೆ. ಈ ಪ್ರಕೃತಿಯಲ್ಲಿ ಈ ರೀತಿಯ ವಿಶೇಷ ದಿನಗಳು ನಮ್ಮ ಆರೋಗ್ಯದ ಮೇಲೆ, ನಮ್ಮ ಅಭಿವೃದ್ಧಿಯ ಮೇಲೆ ಕನೆಕ್ಟ್ ಆಗಿರುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಈಗ ಎಲ್ರಿಗೂ ಕಾರ್ತಿಕ ಸ್ನಾನ ಮಾಡ್ಕೊಳ್ಳೋದಕ್ಕೆ ಕಾರ್ತಿಕ ದೀಪಾರಾಧನೆಗಳು ಅನ್ನೋದು ಈ ಮಾಸದಲ್ಲಿ ಮಾಡ್ಕೊಂಡಿರೋದಿಲ್ಲ. ಇನ್ನು ಕಡೆಯದಾಗಿ ನಮಗೆ ಅಮಾವಾಸ್ಯೆ ದಿನ ಮಾಡಿಕೊಳ್ಳುವಂಥ ಸುಲಭ ವಿಧಾನಗಳು ಆರಾಮಾಗಿ ಇಲ್ಲಿ ಮಾಡ್ಕೊಳ್ಬಹುದು, ತಿಳಿಸ್ತಾ ಇದ್ದೀನಿ. ಒಂದು ಪರಿಹಾರವನ್ನು ಮಾಡ್ಕೊಳ್ಬಹುದು. ಯಾಕಂದರೆ ನಮ್ಮೆಲ್ರಿಗೂ ಕೂಡ ಈ ಒಂದು ಸಮಸ್ಯೆ ಅನ್ನೋದು ಇರುತ್ತೆ. ಯಾಕಂದರೆ ನಾವು ಯಾವ ರೀತಿ ಬದುಕ್ತಾ ಇದ್ದೀವಿ ಅನ್ನೋದಕ್ಕಿಂತ ನಮ್ಮ ಪಕ್ಕದವರು, ನಮ್ಮ ಮನೆ ಪಕ್ಕದಲ್ಲಿರುವಂಥವರು ಅಥವಾ ನಮಗೆ ಬೇಕಾಗಿರುವಂಥವರು ಯಾವ ರೀತಿ ಬದುಕ್ತಾ ಇದ್ದಾರೆ, ಇನ್ನೊಬ್ಬರ ಮೇಲೆ ನಾವು ಕಂಪ್ಯಾರಿಸನ್ ಮಾಡಿಕೊಂಡೇ ಬದುಕ್ತಾ ಇರ್ತೀವಿ. ಅವ್ರ ಮೇಲೆ ಕಣ್ಣಾಕುವಂಥದ್ದು ಅಥವಾ ನರದೃಷ್ಟಿ ಅಂತ ಏನು ಹೇಳ್ತೀವಿ ನೋಡಿ, ಅದು ಒಂದು ಬಿದ್ದರೆ ಸಾಕು ನಮ್ಮ ಕರಿಯರ್ ಲೈಫು, ಆರೋಗ್ಯ. ತುಂಬ ಜನ ರಾಜಕೀಯವಾಗಿರ್ತಾರೆ, ಆರ್ಥಿಕವಾಗಿ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಅಂತಹವರೆಲ್ಲರೂ ಕೂಡ ಈ ಸಣ್ಣ ಪರಿಹಾರವನ್ನು ಬೇವಿನ ಮರದ ಹತ್ರ ಮಾಡಿಕೊಳ್ಳುವಂಥದ್ದು. ಬೇವಿನ ಮರ ಅಂದರೆ ದುರ್ಗಾದೇವಿಗೆ ತುಂಬ ಇಷ್ಟ. ದುರ್ಗಾದೇವಿ ಆ ಮರದಲ್ಲಿ ನೆಲೆಸಿರುವಂಥದ್ದು. ಅದಕ್ಕೋಸ್ಕರ ನಾವು ಎಷ್ಟೇ ಕಠಿಣ ಪರಿಸ್ಥಿತಿಗಳಿದ್ದರೂ, ಮುಖ್ಯವಾಗಿ ಸುಮಾರು ಜನ ನಮಗೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ನಮಗೆ ಬೇಕಾಗಿರುವಂಥವರೇ, ಅವರಿಂದ ನಮ್ಮ ಜೀವನನೇ ಹಾಳಾಯಿತು, ಈ ಥರ ಎಲ್ಲ ಮಾತಾಡ್ತಾ ಇರ್ತಾರಲ್ವ, ಅವ್ರಿಗೆ ಏನಾದರೂ ಡೌಟ್ ಇದ್ದರೂ, ಮನೆಯಲ್ಲಿ ಪರಿಸ್ಥಿತಿ ಯಾವುದು ಚೆನ್ನಾಗಿಲ್ಲ, ಯಾಕೋ ಯಾರ ಬಗ್ಗೆನೂ ನಮಗೆ ಒಳ್ಳೆಯ ಅಭಿಪ್ರಾಯ ಬರ್ತಾ ಇಲ್ಲ, ಎಲ್ಲರೂ ಕೂಡ ನಂಬಿಕೆ ದ್ರೋಹ ಮಾಡ್ತಾಯಿದ್ದಾರೆ, ಮೋಸ ಮಾಡ್ತಾಯಿದ್ದಾರೆ, ಈ ರೀತಿ ಅನ್ನಿಸ್ದಾಗ ಒಂದು ಕಾಗದ ತಗೊಳ್ಳಿ. ನೀವು ಸಾಲ ಮಾಡ್ಕೊಂಡಿದ್ರೆ ಸಾಲದ್ದಾಗಿರಬಹುದು, ಅಥವಾ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅದಕ್ಕೋಸ್ಕರ ಮಾಡಿಕೊಳ್ಳುವಂಥದ್ದು ಯಾವುದು ಇದೆಯೋ ಅದನ್ನು ಹೇಳ್ಕೊಳ್ತಾ ಬರಿಬೇಕು. ಒಂದು ಕೆಂಪು ಪೆನ್ನಲ್ಲಿ ಬರ್ಕೊಳ್ಳಿ, ಸಾಲ ತೀರಿಸಿದ್ದೀವಿ ಅಂತ ಬರ್ಕೊಳ್ಳಿ. ಮನೆ ಕಟ್ಟೋದಿದ್ರೆ ಮನೆ ಕಟ್ಟಬೇಕಾಗಿದೆ ನಿಮ್ಮ ಮನಸ್ಸಲ್ಲಿರುತ್ತಲ್ವ, ಮನೆ ಕಟ್ಟುವ ಎಲ್ಲ ಪ್ರಯತ್ನಗಳು ಕೂಡ ನಡೀತಾ ಇದೆ ಅಂತ ಬರ್ಕೊಂಡು ಇದ್ರ ಮೇಲೆ ಸ್ವಲ್ಪ ಸಾಸಿವೆ ಹಾಕಿ. ಸಾಸಿವೆ ಅನ್ನೋದು ನರದೃಷ್ಟಿಯನ್ನು ತೆಗೆದುಬಿಡುತ್ತೆ. ಬ್ಲ್ಯಾಕ್ ಮ್ಯಾಜಿಕ್ ಯಾರಾದರೂ ಮಾಡಿದರೆ ಅದು ನಮಗೆ ತಟ್ಟೋದಿಲ್ಲ. ಶತ್ರುಗಳು, ಹಿತಶತ್ರುಗಳು ಯಾರೇ ಇರಬಹುದು, ದೂರ ಆಗ್ತಾರೆ. ಇಡೀ ಕಲ್ಲುಪ್ಪನ್ನು ಹಾಕಿ, ಸ್ವಲ್ಪ ಕುಂಕುಮವನ್ನು ಹಾಕಿ, ಒಣಮೆಣಸಿನಕಾಯಿಯನ್ನು ನೀವು 3 ಅಥವಾ 1 ಹಾಕ್ಕೊಳ್ಬಹುದು. ಈ ರೀತಿ ನೀವು ಮಾಡಿದಾಗ ಇದರಲ್ಲಿ ನೋಡಿ ವಸ್ತುಗಳ ಬಗ್ಗೆ ತಿಳಿಸಿದ್ದೀನಿ. ಆ ವಸ್ತುಗಳು ಎಷ್ಟೊಂದು ಪ್ರಭಾವ ಇರುತ್ತೆ ಅಂದರೆ ನಿಮಗೆ ಗೊತ್ತಿರುವಂಥದ್ದೇ. ನಮಗೇನಾದರೂ ದೃಷ್ಟಿ ಆಯಿತು ಅಂದ್ಕೊಳ್ಳಿ, ನಮ್ಮ ಮನೆಯಲ್ಲಿರುವಂಥವರು ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ಸುಸ್ತಾಗ್ತಾ ಇದೆ, ಯಾಕೋ ದೃಷ್ಟಿಯಾಗಿ ನಮಗೆ ನಮ್ಮ ಮನಸ್ಸು, ಬಾಡಿ ಏನೂ ಸಹಾಯ ಮಾಡ್ತಾಯಿಲ್ಲ, ನಮಗೆ ಒಂಥರ ಏನೋ ಚೆನ್ನಾಗಿಲ್ಲ ಅಂತ ಹೇಳಿದಾಗ ಹಿರಿಯರು ಏನು ಮಾಡ್ತಾರೆ, ಇದರಲ್ಲಿ ತಿಳಿಸ್ದೆ ನೋಡಿ, ಆ ವಸ್ತುಗಳನ್ನು ಕೈಗೆ ಎತ್ಕೊಂಡು ದೃಷ್ಟಿ ತೆಗೆದುಬಿಟ್ಟು ಆ ಒಂದು ತುಂಬ ಜನ ಇದ್ಲೇನಾದರೂ ಇದ್ದರೆ ಅದರಲ್ಲಿ ಹಾಕ್ತಾರೆ.
ಏನಾದರೂ ಒಲೆ ವ್ಯವಸ್ಥೆ ಇದ್ದರೆ, ಇಲ್ಲ ಅಂದರೆ ನೀರಲ್ಲಿ ಒಂದು ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ಅದನ್ನು ಹಾಕ್ತಾರೆ. ಈ ಥರ ಮಾಡಿದಾಗ ಎಷ್ಟು ಚೆನ್ನಾಗಿ ರಿಲೀಫ್ ಆಗಿಬಿಡುತ್ತೆ ಅಂದರೆ, ಯಾರೋ ನಮ್ಮನ್ನು ತುಳಿತಾ ಇದ್ದರು, ಹೊಡಿತಾ ಇದ್ದರು, ಈಗ ನಾವು ತುಂಬ ಚೆನ್ನಾಗಿದ್ದೀವಪ್ಪ ಅಂತಂದ್ಬಿಟ್ಟು ದೇಹ ಮನಸ್ಸು ಎರಡೂ ಕೂಡ ಆರಾಮಾಗಿಬಿಡುತ್ತೆ ಸ್ನೇಹಿತರೆ. ಆ ಥರ ಇರುವಂಥದ್ದು. ಇದನ್ನು ನೀವು ನಿಮ್ಮ ಹಿರಿಯರಿದ್ದರೆ ದೃಷ್ಟಿ ತೆಗೆಸ್ಕೊಳ್ಬಹುದು, ಇಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ನಿಮಗೆ ನೀವೇ 7 ಸುತ್ತು ತಲೆಯ ಮೇಲೆ ನೀವು ಕ್ಲಾಕ್ ವೈಸು ಸುತ್ತಕೊಂಡಾಗ ನಿಮ್ಮ ಮನಸ್ಸಲ್ಲಿ ದೇಹದಲ್ಲಿ ಏನು ಕೆಟ್ಟ ಆಲೋಚನೆಗಳು, ಕೆಟ್ಟ ಆರೋಗ್ಯ ಈ ಥರ ಇರುತ್ತಲ್ವ, ಅದನ್ನೆಲ್ಲವೂ ಈ ವಸ್ತುಗಳು ಇದರಲ್ಲಿ ಹಾಕಿರುವಂಥ ಪ್ರತಿಯೊಂದು ವಸ್ತುವು ಕೂಡ ಸಹಾಯ ಮಾಡುತ್ತೆ, ಕೆಲಸ ಮಾಡುತ್ತೆ. ಅದರ ಕೆಲಸ ಅನ್ನೋದು ಪ್ರಾರಂಭ ಮಾಡುತ್ತೆ. ಯಾವಾಗ ಮಾಡುತ್ತೆ? ನಾವು ನಂಬಿಕೆಯಿಂದ ಮಾಡಿಕೊಂಡಾಗ ಆ ಒಂದು ನಿಮಿಷದಿಂದನೇ ಪ್ರಾರಂಭ ಮಾಡುತ್ತೆ ಸ್ನೇಹಿತರೆ. ತುಂಬ ಜನ ನೀವು ನೋಡಬಹುದು, ನಂಬಿಕೆಯಿಂದ ಮಾಡಿಕೊಂಡಿರುವ ಕೆಲಸಗಳು ಯಾವತ್ತೂ ಕೂಡ ಗೆದ್ದೇ ಗೆಲ್ಲುತ್ತೆ. ಅದಕ್ಕೆ ಇದು ನಿಮ್ಮ ಸಮಸ್ಯೆಗಾಗಿರಬಹುದು, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಪರಿಸ್ಥಿತಿಯಿಂದ ನೀವು ಹೊರಗಡೆ ಬರಬೇಕು, ಆರಾಮಾಗಿರಬೇಕು, ಸಂತೋಷವಾಗಿ ನಾವು ಇರಬೇಕು ಅನ್ನೋದಕ್ಕೆ ಈ ರೀತಿಯ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಎಲ್ಲರೂ ಕೂಡ ನಿಮ್ಮ ಮನೆಯಲ್ಲಿ ಇರುವಂಥ ಸದಸ್ಯರು ಅಂದರೆ ಗಂಡ, ಮಕ್ಕಳು, ನಿಮ್ಮ ಸಂಸಾರ, ಕುಟುಂಬ ಅನ್ನೋದು ತುಂಬ ಚೆನ್ನಾಗಿ ನಗ್ನಗ್ತಾ ಆರೋಗ್ಯವಾಗಿ ಇರುವಂಥ ಪರಿಹಾರ. ಇದನ್ನು ಮಾಡಿಬಿಟ್ಟು ಬೇವಿನ ಮರದ ಹತ್ರ ತಗೊಂಡೋಗಿದ್ದೆ, ಆ ಬುಡದ ಹತ್ರ ಹಾಕಿ ಹೇಳ್ಕೊಳ್ಬೇಕು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿಕೊಂಡು. ಏಕೆಂದರೆ ದುರ್ಗಾದೇವಿ ನಮ್ಮ ಮಾತನ್ನು ಕೇಳ್ತಾಳೆ. ಈ ರೀತಿಯ ಅಮಾವಾಸ್ಯೆ ದಿನಗಳಲ್ಲಿ ತಾಯಿ ಹತ್ರ ಕೇಳಿಕೊಂಡು ಅದನ್ನು ಬುಡದ ಹತ್ರ ಹಾಕ್ಬಿಟ್ಟು ವಾಪಸ್ ತಿರುಗಿ ನೋಡದೆ ಬನ್ನಿ, ಕಷ್ಟಗಳನ್ನೆಲ್ಲ ತಾಯಿಗೆ ಒಪ್ಪಿಸ್ಬಿಟ್ಟು ಬಂದಿದ್ದೀರಾ ಅಂತ ಅರ್ಥ. ಒಳ್ಳೆಯದಾಗುತ್ತೆ. ಧನ್ಯವಾದಗಳು.